Bengaluru ಇನ ಕಲಾಸಿಪಾಳ್ಯದ ಖಾಸಗಿ ಬಸ್ ನಿಲ್ದಾಣದ ಒಳಗಿರುವಂತಹ ಶೌಚಾಲಯ, ಗಂಡಸರ ಶೌಚಾಲಯದಲ್ಲಿ ಏನು ಸ್ಫೋಟಕ ವಸ್ತು ಕಂಡು ಬಂದಿರುವಂತದ್ದು ಸದ್ಯ ಈಗ ಆತಂಕಕಾರಿಯಾಗಿರುವಂತದ್ದು. ಅಂದ್ರೆ ಇಲ್ಲಿರುವಂತಹ ಪ್ರಯಾಣಿಕರು ಒಂದು ಅಂದ್ರೆ ಪ್ರಯಾಣಿಕರು ಯಾವಾಗಲೂ ಕೂಡ ಇಲ್ಲಿ ಓಡಾಟ ನಡೆಸ್ತಾರೆ. ಅಂದ್ರೆ ಸಾವಿರಾರು ಮಂದಿ ಪ್ರತಿದಿನ ಪ್ರಯಾಣಿಸುವಂತಹ ಈ ಒಂದು ಬಸ್ ನಿಲ್ದಾಣದಲ್ಲಿ ಸ್ಫೋಟಕ ವಸ್ತು ಸಿಕ್ಕಿರುವಂತದ್ದು ಈಗ ಆತಂಕ ಸೃಷ್ಟಿಯಾಗಿದೆ ಅಂತಾನೆ ಹೇಳ್ಬೋದು. ಅಂದ್ರೆ ಕಲಾಸಿಪಾಳ್ಯದ ಈ ಒಂದು ಖಾಸಗಿ ಬಸ್ ನಿಲ್ದಾಣದ ಸಮೀಪನೇ ಬಿಎಂಟಿಸಿ ಬಸ್ ನಿಲ್ದಾಣ ಕೂಡ ಇರುವಂತದ್ದು. ಅಂದ್ರೆ ಪ್ರತಿನಿತ್ಯ ಸಾವಿರಾರು ಮಂದಿ ಓಡಾಡುವಂತಹ ಈ ಪ್ರದೇಶದಲ್ಲಿ ಈ ಒಂದು ಸ್ಫೋಟಕ ವಸ್ತುಗಳು ಏನು ಅಂತ ಹೇಳಿ ನೋಡೋದಾದ್ರೆ, ಅಂದ್ರೆ ಇಲ್ಲಿದ್ದಂತಹ ಶೌಚಾಲಯವನ್ನ ಮೇಂಟೈನ್ ಮಾಡ್ತಿದ್ದ ಸಿಬ್ಬಂದಿ ಕಂಡುಹಿಡಿದಿರುವಂತದ್ದು ಏನಿದು ವಸ್ತು, ಅಥವಾ ಇದು ಜಿಲೆಟಿನ್ ಕಡ್ಡಿನ ಅಥವಾ ಅನುಮಾನ ಬಂದಿರುವಂತದ್ದು ಸ್ಫೋಟಕ ವಸ್ತು ಅನ್ನುವಂಥದ್ದನ್ನ ಕೂಡಲೇ ಹತ್ತಿರದಲ್ಲಿ ಇದ್ದಂತಹ ಬಿಎಂಟಿಸಿ ಬಸ್ನ ಸಿಬ್ಬಂದಿಗಳಾಗಿರ್ಬೋದು ಅಥವಾ ಅಧಿಕಾರಿಗಳಿಗೆ ಮಾಹಿತಿಯನ್ನ ಕೊಡ್ತಾರೆ. ಅದಾದ ನಂತರದಲ್ಲಿ ಸ್ಥಳಕ್ಕೆ ಏನು ಶ್ವಾನದಳ ಮತ್ತೆ ಬಾಂಬ್ ನಿಷ್ಕ್ರಿಯ ದಳವನ್ನು ಕೂಡ ಸ್ಥಳಕ್ಕೆ ಧಾವಿಸಿ ಇಲ್ಲಿ ಪರಿಶೀಲನೆ ಮಾಡ್ತಾರೆ. ಅದು ಜಿಲೆಟಿನ್ ಕಡ್ಡಿ ಅನ್ನುವಂಥದ್ದು ಗೊತ್ತಾಗುತ್ತೆ. ಸದ್ಯ ನಾನೀಗ ಈ ಒಂದು ಕಲಾಸಿಪಾಳ್ಯದ ಖಾಸಗಿ ಬಸ್ ನಿಲ್ದಾಣದ ಒಳಭಾಗದಲ್ಲಿ ಇದ್ದೀನಿ. ದೃಶ್ಯದಲ್ಲಿ ಕೂಡ ಕರ್ನಾಟಕ ಟಿವಿಗೆ ಲಭ್ಯ ಆಗಿರುವಂತದ್ದು. ಅಂದ್ರೆ ಜಿಲೆಟಿನ್ ಕಡ್ಡಿ ಸಿಕ್ಕಿರುವಂತಹ ಹಿನ್ನೆಲೆಯಲ್ಲಿ ಅಧಿಕಾರಿಗಳು ಮತ್ತೆ ಪೊಲೀಸ್ ಅಧಿಕಾರಿಗಳಾಗಿರ್ಬೋದು ಅಥವಾ ಶ್ವಾನದಳ ಆಗಿರ್ಬೋದು, ಬಾಂಬ್ ನಿಷ್ಕ್ರಿಯ ದಳವನ್ನು ಕೂಡ ಸ್ಥಳಕ್ಕೆ ಆಗಮಿಸಿ ಪರಿಶೀಲನೆ ಮಾಡಿರುವಂತದ್ದು. ಏಕಾಏಕಿಯಾಗಿ ಇಂದು ಬೆಳಗ್ಗೆ 9 ಗಂಟೆಗೆ ಈ ಒಂದು ವಸ್ತುಗಳು ಸಿಕ್ಕಿರುವಂತದ್ದು. ಸ್ಫೋಟಕ ವಸ್ತುಗಳನ್ನ ಕಂಡು ಇಲ್ಲಿದ್ದಂತಹ ಪ್ರಯಾಣಿಕರು ಒಂದ್ ರೀತಿಯಾಗಿ ಗಾಬರಿ ಆದ್ರು. ಅದಾದ ನಂತರದಲ್ಲಿ ಅಧಿಕಾರಿಗಳು ಬಂದು ಪರಿಶೀಲನೆ ಮಾಡಿದ್ರು. ಅಂದ್ರೆ ಬೆಳಗ್ಗೆ 9 ಗಂಟೆಗೆ ಈ ಒಂದು ಶೌಚಾಲಯದ ಗಂಡಸರ ಶೌಚಾಲಯಕ್ಕೆ ಹೋದಂತ ಒಬ್ಬ ವ್ಯಕ್ತಿ ಆತ ಟೇಬಲ್ ಮೇಲೆ, ಅಂದ್ರೆ ಈ ಒಂದು ಶೌಚಾಲಯವನ್ನ ಮೇಂಟೈನ್ ಮಾಡ್ತಿದ್ದಂತಹ ಒಬ್ಬ ಸಿಬ್ಬಂದಿಯ ಮುಂದೆ ಟೇಬಲ್ ಇರುತ್ತೆ, ಟೇಬಲ್ ಮೇಲೆ ಇಡ್ತಾನೆ ವಸ್ತನ್ನ. ಏನು ಅನ್ನುವಂಥದ್ದು ಗೊತ್ತಾಗಲ್ಲ. ಅಂದ್ರೆ ಒಂದು ಬ್ಯಾಗ್ ನಲ್ಲೇ ತಗೊಂಡ್ಬಂದ ಇರ್ತಾನೆ ಅನ್ನುವಂತಹ ಮಾಹಿತಿನ ಸದ್ಯ ಕರ್ನಾಟಕ ಟಿವಿಗೆ ಒಂದು ಸಿಬ್ಬಂದಿ ಹೇಳಿರುವಂತಹ ಮಾಹಿತಿ ಆಗಿರುವಂತದ್ದು. ಅದಾದ ನಂತರದಲ್ಲಿ ಹತ್ತಿರದಲ್ಲಿದ್ದಂತಹ ಅಧಿಕಾರಿಗಳಿಗೆ ಮಾಹಿತಿ ಕೊಡ್ತಾರೆ. ಕೂಡಲೇ ಬಿಎಂಟಿಸಿ ಅಧಿಕಾರಿಗಳು ಪೊಲೀಸ್ ಅಧಿಕಾರಿಗಳಿಗೆ ಮಾಹಿತಿಯನ್ನು ಕೊಟ್ಟು ನಂತರ ಸ್ಥಳಕ್ಕೆ ಅಧಿಕಾರಿಗಳು ಪರಿಶೀಲನೆ ಮಾಡ್ತಾರೆ. ಏಕಾಏಕಿಯಾಗಿ ಈ ರೀತಿಯಾದಂತಹ ಸ್ಫೋಟಕ ವಸ್ತುಗಳು ಕಂಡು ಬಂದಿರುವಂತದ್ದು ನಿಜಕ್ಕೂ ಕೂಡ ಇಲ್ಲಿದ್ದಂತಹ ಏನೋ ಬಸ್ ನಿಲ್ದಾಣದ ಪ್ರಯಾಣಿಕರಿಗೆ ಒಂದ್ ರೀತಿಯಾಗಿ ಆತಂಕ ಸೃಷ್ಟಿಯಾಗಿದೆ ಅಂತಾನೆ ಹೇಳ್ಬೋದು. ಪ್ರತಿನಿತ್ಯ ಸಾವಿರಾರು ಮಂದಿ ಪ್ರಯಾಣಿಕರು ಈ ಪ್ರದೇಶದಲ್ಲಿ ಓಡಾಡ್ತಾರೆ. ಏಕಾಏಕಿಯಾಗಿ ಈ ರೀತಿಯಾದಂತಹ ವಸ್ತುಗಳು ಹೇಗೆ ಕಂಡು ಬರುತ್ತೆ ಅನ್ನುವಂಥದ್ದು ಆತಂಕ ಸೃಷ್ಟಿಯಾಯಿತು. ಕ್ಯಾಮರಾ ಪರ್ಸನ್ ಲೋಕೇಶ್ ಜೊತೆ ಅಭಿಜಿತ್ ಗಣೇಶ್, ಕರ್ನಾಟಕ ಟಿವಿ, bengaluru.
Bengaluru ಇನ ಸಮಗ್ರ ಸುದ್ದಿಗಾಗಿ ನೋಡಿ KarnatakaTV Bengaluru.